ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತು ರೈತರು ನಮ್ಮದು ಚಾನಲ್ ಇರೋದು ರೈತರದು, ರೈತರಿಗಾಗಿ ನಾವು ವಿಶೇಷ ವಿಶೇಷವಾದ ವಿಡಿಯೋ ನಾವು ಕೊಡ್ತಾ ಇರ್ತೀವಿ. ಹಾಗೆ ನೀವು ನಮ್ಮನ್ನು ಈ ಪ್ರೋತ್ಸಾಹಿಸಿ ಅಂತ ಈ ಸಂದರ್ಭ ಕೇಳ್ಕೊಂತ, ಇಲ್ಲಿ ಏನಂದ್ರೆ ವಿಶೇಷ ಅಂದ್ರೆ ನಾವು ಎಲ್ಲ ಬೆಳೆಗಳನ್ನ ನಾವು ನಮ್ಮ ಚಾನಲಲ್ಲಿ ಅದಾವ, ಆದ್ರೆ ತೊಗರಿ ಬೆಳೆದು ಇದೇ ತನ್ನ ಹೊಲಕ್ಕೆ ಹಾಕ್ಕೊಂಡು ಯಾವ ಥರ ಅದರಿಂದ ಲಾಭ ಪಡಿತಾರ, ಅದು ಏನು ಅದು ಯಾವ ಥರ ಅದು ಯಾವ್ಯಾವ ಸಂದರ್ಭದಲ್ಲಿ ಹೆಂಗೆ ಬಿತ್ತನೆ ಮಾಡಬೇಕು, ಕಳೆ ನಿರ್ವಹಣೆ ಮಾಡಬೇಕು, ಮತ್ತು ಕಟಾವು ಯಾವ ಥರ ಮಾಡ್ತಾರಂತ ಅವ್ರ ಜೊತೆಗೆ ಮಾತಾಡೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಅಣ್ಣ?
ವಿರೂಪಾಕ್ಷ.
ಅಣ್ಣಾರ, ಈಗ ಇದು ಎಷ್ಟು ಎಕರೆ ತೊಗರಿ ಬೆಳೆದಿರಿ?
22 ಎಕರೆ ತೊಗರಿ. 22 ಎಕರೆ.
22 ಎಕರೆ ರೀ. 22 ಎಕರೆಗೆ ಒಂದು ಎಕರೆಗೆ ಎಷ್ಟು ಕೆಜಿ ಬಿತ್ತನೆ ಬೇಕ್ರಿ?
4 ಕೆಜಿ, 4 ಕೆಜಿ ಬಿತ್ತೀವಿ ಒಂದು ಎಕರೆಗೆ.
4 ಕೆಜಿ ಬೇಕು. ಈಗ ಬಿತ್ತನೆ ಮಾಡಿದ ಕೆಜಿ ಪ್ಯಾಕೆಟ್ ಬರ್ತೋ ಅಥವಾ ಕುಲ್ಲ ತಂದಿರಿ?
KG packet, KG packet ಸಿಗ್ತಾವೆ.
ಇದು ಒಂದು ಎಕರೆಗೆ 4 ಕೆಜಿ.
ಒಂದು ಎಕರೆಗೆ 4 ಕೆಜಿ ಬಿತ್ತೀವಿ. ಒಂದು ಎಕರೆ 4 ಕೆಜಿ.
22 ಎಕರೆಗೆ ಅಂದ್ರೆ
22 ಎಕರೆ ಏನಪ್ಪ ಅಂದ್ರೆ 80 1 ಕ್ವಿಂಟಲ್.
1 ಕ್ವಿಂಟಲ್ ಬೀಜ ಬಿತ್ತನೆ ಮಾಡಿ.
ಒಂದು
ಈಗ ಇದು ತಳಿ ಯಾವ್ದು ರೀ?
ತಳಿ ಪಿಂಕ್ ಇದು.
ಪಿಂಕ್
ಪಿಂಕ್ 72 ನಂಬರ್.
ಪಿಂಕ್ 72 ಅಂತೇಳಿ.
72.
ಇದೇನು ತೊಗರಿ ಸ್ಪೆಷಲ್ ಏನು ಇರುತ್ತೆ ರೀ ತೊಗರಿಯಾಗ?
ಈ ತೊಗರಿ ಇಳುವರಿ ಜಾಸ್ತಿ ಐತಿ ಇದು.
ಇಳುವರಿ ಜಾಸ್ತಿ,
ಮಾರ್ಕೆಟ್ಗಿನ್ನ ಜಾಸ್ತಿ ಇಳುವರಿ ಐತಿ, ಮಾರ್ಕೆಟ್ ಐತಿ.
ಮಾರ್ಕೆಟ್ ನಾವು
ಹಾಂ, ಬೆಲೆ ಜಾಸ್ತಿ ಐತಿ.
ಈಗ ಬಿತ್ತನೆ ಮಾಡಕ್ರೆ ಏನ ಎತ್ತಿಲ್ಲೇ ಬಳಸ್ತಿರೋ ಅಥವಾ ಟ್ಯಾಕ್ಟ್ರಿ ಬಳಸ್ತಿರೋ?
ಇದೆಲ್ಲ ಟ್ಯಾಕ್ಟ್ರಲ್ಲೇ. ಹಾಂ, ಎಲ್ಲ.
ಎಲ್ಲ ಟ್ಯಾಕ್ಟ್ರಿ ಬಿತ್ತನೆ ಮಾಡೋಗ್ರಿ.
ಹ್ಞೂ, ಉಳುಮೆ ಮಾಡ್ಬೇಕು.
ಈ ಸಾಲಿನ ಸಾಲ ಭಾಳ 42 ಐತಲ್ರಿ, ಮತ್ತೆ ಅವಾಗ ಟ್ಯಾಕ್ಟ್ರಿ ಹೆಂಗೆ ಮಾಡ್ಕೊಂತೀರಿ?
ಸಾಲ ಅಂದ್ರೆ ಸಾಲು 42 ಐತಿ. 42 ಟ್ಯಾಕ್ಟ್ರಿ ಅಂದ್ರೆ 5 ಸಾಲು ಇರ್ತವೆ. 5 ಸಾಲ 2 ಸಾಲು ಬಂದ್ ಮಾಡ್ತೀವಿ. ಮೂರು ಸಾಲ 3 ಸಾಲು ಬಿತ್ತು ನಾವು.
ಹಾಂ, ಅದ್ರ 5 ಸಾಲಾಗ 2 ಸಾಲ ಬಂದ್ ಮಾಡಿಬಿಡ್ತೀರಿ.
2 ಸಾಲು ಬಂದ್ ಮಾಡ್ತೀವಿ.
ಈಗ ಹಂಗಂದ್ರೆ ಸಾಲಿನ ಸಾಲ ಟೈಪ್.
ಸಾಲು 42, 42 ಮಾಡ್ಕೋಬೋದು ನಾವು, 45 ಮಾಡ್ಕೋಬೋದು, 48 ಮಾಡ್ಕೋಬೋದು.
ಈಗ ನೀವು ಯಾವ್ದು ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ?
ಇದು 42 ಮಾಡಿವಲ್ಲ, ಇನ್ನು 48 ಮಾಡಿದ್ರೆ ಇನ್ನೂ ಅನುಕೂಲ ಅಂತ ನಮ್ಮ ಅನಿಸಿಕೆ.
ಅಂದ್ರೆ ಸಾಲಿನ ಸಾಲ
ಯಾಕಂದ್ರೆ ಸ್ವಲ್ಪ ತೇವಾಂಶ ಕಮ್ಮಿ ಆದ್ರೂ ಮತ್ತೆ ಸ್ವಲ್ಪ ಬರಗಾಲ ಟೈಮ್ನಾಗ 40, 48, 52 ಮಾಡಿದ್ರು ಚಲೋ ಅನಿಸುತ್ತೆ, ಇನ್ನೂ ಚಲೋ ಅನ್ಸುತ್ತೆ.
ಎಂತ ಇಂಥ ಬರಗಾಲ ಸಂದರ್ಭ ನೋಡಿದಾಗ 45 ಬೇಕು ಅನ್ಸುತ್ತೆ. ಇನ್ನೂ ಚಲೋ ಒಟ್ಟು ಸಾಲಿನ ಸಾಲ
ಒಂದು ಸ್ವಲ್ಪ ಗಾಳಿ ಆಡಿತಪ್ಪ ಅಂದ್ರೆ ಸ್ವಲ್ಪ ಇಳುವರಿ ಜಾಸ್ತಿ ನಮ್ಗೆ ಬರ್ತದೆ.
ಇಳುವರಿ ಜಾಸ್ತಿ ಆಗುತ್ತೆ. ಈ ಇಳುವರಿ ಏನು ಕಾಣ್ಬೋದು ನೀವು?
ಇಳುವರಿ ನಮ್ಮ ಅಂದಾಜು ಪ್ರಕಾರ ಅಂದ್ರೆ ಈಗ ಒಂದು 4, 5 ಬರ್ಬೋದು ಅಂತ ಅನ್ಕಂಡಿವಿ.
ಒಂದು 4ರಿಂದ 5 ಕ್ವಿಂಟಲ್ ಬರುತ್ತೆ.
5 ಕ್ವಿಂಟಲ್ ಬರ್ಬೋದು ಅಂತ ಅನ್ಕಂಡಿವಿ.
ಈ ಮಾರ್ಕೆಟ್ನಾಗ ಹೆಂಗೆ ತೊಗರಿ ಮಾರಾಟ ಮಾಡಕ್ಕೆ ಹೋದ್ರೆ?
ಮಾರ್ಕೆಟು ಈಗ ಒಮ್ಮೆ ಇದ್ರ ಮೇಲೆ ಇರ್ತೈತಿ, ಹೆಂಗೆ ಸಂದರ್ಭ ಹೆಂಗೆ ಬರ್ತದೆ ಹಂಗೆ ಮಾಡಿ.
ಹಾಂ, ಒಂದೊಂದು ಸಂದರ್ಭ ಏನಕ್ಕಲ್ರಿ ಮಾರಾಟ ಮಾಡೋಣ ಏನಕ್ಕಂಡಿಲ್ಲ.
ಈಗ ಒಮ್ಮೆ 4,000 ಇರ್ತೈತಿ, ಮಾಲು ಜಾಸ್ತಿ ಇರ್ತೈತಿ. ಈ ವರ್ಷ ಮಾಲು ಇಲ್ಲಲ್ಲ, 9, 10 ನಡೆದೈತಿ ಇವಾಗ.
ಈ 9.
10 ನಡೆದೈತಿ.
ಈಗ ನೀವು ತೊಗರಿನೇ ಬೆಳಿಬೇಕಂತ ಯಾಕೆ ಅನ್ಕೊಂಡ್ರಿ?
ತೊಗರಿನೇ ಬೆಳಿಬೇಕಂದ್ರೆ ನಾವೆಲ್ಲ ಮೊದ್ಲಾಗ ಮೆಕ್ಕೆಜೋಳ, ಕಡ್ಲೆ ನಾವು ಡಿಪೆಂಡ್. ಈ ವರ್ಷ ನಮಗೇನು ನೋಡೋಣಪ್ಪ, ಒಂದು ಕ್ರಾಪ್ ಚೇಂಜ್ ಮಾಡ್ಬೇಕಂತೇಳಿ ಒಟ್ಟು ತೊಗರಿನ ಆಯ್ಕೆ ಮಾಡಿ.
ಈಗ ದ್ವಿದಳ ಧಾನ್ಯ ಹಾಕಿದ್ರ ಹೊಲ ಏನಾದ್ರ ಪೋಷಕಾಂಶ ಜಾಸ್ತಿ ಆಗುತ್ತೆ ಅಂತ ಮಾಡಿದ್ರು.
ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಇಲ್ಲ ಇಲ್ಲ, ಅದು ಐತಿ. ನೆಕ್ಸ್ಟ್ ಮತ್ತೆ ಹೊಳ್ಳಿ ನೋಡಪ್ಪ ಚೇಂಜ್ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ, ಚೇಂಜ್ ಮಾಡ್ತೀವಿ.
ಹೀಗೆ ನೀವು ಟ್ಯಾಕ್ಟ್ರಿಲಿ ಬಿತ್ತನೆ ಮಾಡಿದ್ರೆ ಎತ್ತು ಬಳಕೆನೆ ಮಾಡಿಲ್ಲ, ಅದನ್ನ ಕಳೆ ನಿರ್ವಹಣೆ ಮಾಡಕ್ಕೆ ಯಾವ ಥರ?
ಕಳೆ ನಿರ್ವಹಣೆಗಪ್ಪ ಅಂದ್ರೆ ಇದ್ರ ಸಾರಿಂದ ಎಡೆ ಹೊಡಿತೀವಿ ನಾವು.
ಈ ಸಾಲು ಇಷ್ಟಾರು
ಇದಕ್ಕೆ ನಮ್ಮ ಮಾಮೂಲಿ ಕೆಬ್ಬಣ ಕುಂಟೆ ಅದಾವಲ್ಲ, ಕೆಬ್ಬಣ ಕುಂಟೆಗೆ ನಾಲ್ಕು ತಾಳು ಹಾಕಿ ಯಾರು ಲೇಬರ್, ಹಾಂ, ಟ್ಯಾಕ್ಟ್ರಿಲೇ, ಲೇಬರ್ ಯಾರೂ ಬೇಕಾಗಿಲ್ಲ.
ಅದು ಟ್ಯಾಕ್ಟ್ರಿಯಲ್ಲೇ ರೀ? ಲೇಬರ್ ಇಲ್ದಾರೆ
ಇಲ್ದೇನೆ ಒಬ್ಬರ ಡ್ರೈವರ್ ಮೇಲೆ ಎಡೆ ಹೊಡಿಬೋದು ನಾವು. ಎಡೆ ಹೊಡಿತೀವಿ.
ಎಡೆ ಹೊಡಿತೀರಿ. ಎಲ್ಲಿವರೆಗೆ ಹೊಡಿತೀರಿ?
ಎಲ್ಲಿವರೆಗೆ ಏನಪ್ಪ ಅಂದ್ರೆ ಒಂದು ಮೂರು ಮೂರು ನಾಲ್ಕು ಸಲ ಹೊಡಿತೀವಿ ನಾವು. ನಾಲ್ಕು ಸಲ ಹೊಡಿತೀವಿ, ಪೂರ್ತಿ ಹೂವು ಬರಲ್ಲ ಮಟ್ಟ ಹೊಡಿತೀವಿ.
3ರಿಂದ 4 ಸಲ ಅಂದ್ರೆ ಎಷ್ಟು ಎತ್ತರ ಬಂದಿರುತ್ತೆ? ಹ್ಞೂ, ಹೂ ಬರೋದವ್ರಿಗೆ.
ಹೂವು ಎಡೆ.
ಹಿಂಗಾಗಿ ಕಳೆ ಏನೇನಿಲ್ಲ ನಿಮ್ದು, ಎಷ್ಟು ಕ್ಲೀನ್ ಐತ್ವಲ್ಲ ಅಂತ ಕೇಳಿದ್ರೆ ನಾನು.
ಕಳೆ ಅಂದ್ರೆ ಸ್ವಲ್ಪ ಏನೋ ಪ್ರಮಾಣ ಬಂದಪ್ಪ ಅಂದ್ರೆ ಒಂದೇ ಎಣ್ಣೆ ಹೊಡಿಬೇಕಾದ್ರೆ ಕಳ್ಳ ಸೆಕೆಂಡ್ ಹಾಕಿರ್ತೀವಿ, ಸ್ಪ್ರೇ ಮಾಡ್ತೀವಿ ಅದ್ರಾಗ ಎಣ್ಣೆ ಹೊಡಿಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ. ಈಗ ಕಟಾವು ಬಂತ್ರಿ, ಕಟಾವು ಬಂದಾಗ ಹೆಂಗೆ ಮಾಡ್ತೀರಿ?
ಯಾವುದು?
ಈ ಕಟಾವಿಗೆ
ಈ ಕಟಾವು ಬಂದಪ್ಪ ಅಂದ್ರೆ ಮತ್ತೇನಿಲ್ಲ, ಕಟಾವು ಸೀದಾ ಮಿಷನಲ್ಲೇ ಹಾರ್ವೆಸ್ಟಲ್ಲೇ ಕಟಾವು ಮಾಡಿಸ್ತೀವಿ.
ಓ, ಹಾರ್ವೆಸ್ಟರ್ ಮಿಷಿನ್ ಅವ್ರಿಗೆ ಪರ್ ಎಕರೆ ಹೆಂಗೆ ಕೊಡ್ತೀರೋ ಅಥವಾ ಏನಾರ ತಾಸುಗಟ್ಲೆನಾ?
ಹಾರ್ವೆಸ್ಟ್ ಮಾಡ್ತೀವಿ. ಹಾಂ, ಪರ್ ಎಕರೆಗಟ್ಟಲೆ, ತಾಸಿಲ್ಲ, ಎಕರೆಗಟ್ಟಲೆ.
ಎಕರೆಗಟ್ಲೆ, ತಾಸಲ್ಲ? ಅವ್ರಿಗೆ ಹೆಂಗೆ ಆಗ್ಬೋದು?
ಅವ್ರ ಎಕರೆಗೆ 1300 ರೂಪಾಯಿ.
ಲೋಕಲ್ ಗಾಡಿ ಅಥವಾ ಬೇರೆ ಏನಾರ ತರಿಸಿ?
ಲೋಕಲ್ ಗಾಡಿ.
ಲೋಕಲ್ ಗಾಡಿ.
ಇಲ್ಲಿ ನಮ್ಮ ಹಳ್ಳಿಯ ಗಾಡಿ.
ಹ್ಞೂ ಹ್ಞೂ. ಈಗ ಬೆಳೆ ಬೀಜ ಹಾಕಿದ್ರಿ, ಬಿತ್ತನೆ ಇದು ಬಂತ್ರಿ, ಆ ನಂತರ ನೀರು ಹೆಂಗ್ ಮಾಡ್ತೀರಿ? ಯಾಕಂದ್ರೆ 22 ಎಕರೆ ಹೊಲ ಹೆಂಗ್ ಮಾಡೋದು?
ನೀರೆಲ್ಲ ಎಲ್ಲ ಮಳೆ ಮೇಲೆ ಆಶ್ರಿತ.
ಓ, ಮಳೆ ಆಶ್ರಿತನ ಬೆಳೆ ರೀ.
ಮಳೆ ಆಶ್ರಿತ, ಮಳೆ ಆಶ್ರಿತನೇ ಬೆಳೆ.
ಹ್ಞೂ ಹ್ಞೂ.
ಮತ್ತು ನೀರಂತೂ ಎಲ್ಲಿ ಇಲ್ಲ, ನೀರಾವರಿನೇ ಅಲ್ಲ.
ಅಲ್ರಿ, ಈ ವರ್ಷ ಅಖಂಡ ಬರಗಾಲ, ನಮ್ಮ ಕರ್ನಾಟಕದ ಬಹುತೇಕ ಎಲ್ಲಾ ಜಿಲ್ಲೆಗಳು ಬರಗಾಲ ಪ್ರದೇಶ.
ನೀರಾವರಿ ಕೊರತೆ, ಬರಗಾಲ ಪ್ರದೇಶ.
ಇಂಥದ್ರಾಗ ಎಕರೆಕ್ಕೆ 5 ಕ್ವಿಂಟಲ್ವರೆಗೆ ತೊಗರಿ ಬರ್ತಾವಂದ್ರ ಅದು ನಿಮ್ಮ ಶ್ರಮ ಏನು, ಯಾವ ಥರ ಉಳುಮೆ ಮಾಡಿದ್ರಿ ಹೊಲನ, ಹೆಂಗ್ ರೆಡಿ ಮಾಡ್ಕೊಂಡಿದ್ರಿ?
ಇದು ಬ್ಯಾಸಿಗ್ಯಾಗ ಎಲ್ಲ ನೇಗಿಲ ಹೊಡೆದ್ವಿ, ಹೊಳ್ಳಿ ರೂಟ್ರ್ ಹೊಡೆದ್ವಿ.
ಹ್ಞೂ ರೀ. ಹ್ಞೂ
ಸ್ವಲ್ಪ ನೀರು ಆಗಿಂದ ಆಗಿಂದಾಗ ಹರತಿ, ಮಳೆ ಆಸಕ್ತಿ ಹರತಿ ಮಾಡಿ, ಹರತಿ ಮಾಡಿದಾಗೆಲ್ಲ ನೀರು ಹೊರಗೆ ಉಳಿಗೊಟ್ಟಿಲ್ಲ ಹೊರಗೆ.
ಹ್ಞೂ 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 ಹ್ಞೂ. ಒಟ್ಟು ನಿಮ್ಮ ಹೊಲ್ದಾಗ ಮಳೆ
ಆದಷ್ಟು ನೀರು ಮಳೆ ನಮ್ಮ ಹೊಲದಲ್ಲಿ ನಮ್ಮ ಹೊಲದಾಗ ಶೇಖರಣೆ ಆಗಿರ್ಬೇಕು ಮಾಡಿದ್ವಿ.
ಶೇಖರಣೆ ಮಾಡ್ಕೊಂಡ್ರಿ, ಆ ಥರದಲ್ಲಿ ಇಳುವರಿ ಬಂತ.
ಇಳುವರಿ ತೇವಾಂಶ ಆರು ಕೊಟ್ಟಿಲ್ಲ,
ಹ್ಞೂ, ಒಟ್ಟಾರೆ ತೇವಾಂಶ ಯಾರು ಬಿಡ್ಲಾರ್ದಂಗೆ ನೋಡ್ಕೊಂಡದಕ್ಕೆ ಈಗ ಈ ಇಳುವರಿ.
ಆರು ಕೊಡ್ತಾಗ ಈ ಇಳುವರಿ.
ಆಕಸ್ಮಿಕ ಇನ್ನಿಷ್ಟು ಏನಾದ್ರು ಮಳೆ ಆಗಿದ್ರೆ
ಇನ್ನೂ ಮಳೆ ಇದ್ದಪ್ಪ ಅಂದ್ರೆ ನಾವು ಹೆಚ್ಚಿನ ಪ್ರಮಾಣದ ಇನ್ನೂ ಇಳುವರಿ ತೊಗೋಬೋದು.
ಎಷ್ಟು ಬರ್ತೈತ್ರಿ?
ನಮ್ಮ ಲೆಕ್ಕ ಅಂದಾಜು ಪ್ರಕಾರ ಒಂದು 10ರ ಮಟ್ಟ ತೆಗಿಬೋದು, 10 ಕ್ವಿಂಟಲ್ ಮಟ್ಟ ತೆಗಿಬೋದು.
10 ಕ್ವಿಂಟಲ್ವರೆಗೆ. ಹಾಂ
ಸ್ಪ್ರೇನ ಇನ್ನೊಂದು ಎರಡು ಸ್ಪ್ರೇ ಜಾಸ್ತಿ ಮಾಡ್ಕೋಬೋದು, ಸ್ಪ್ರೇ ಜಾಸ್ತಿ.
ಹಾಂ, ಸ್ಪ್ರೇ ಜಾಸ್ತಿ ಮಾಡ್ತೀವಿ. ಸ್ಪ್ರೇ ಅಂತೀರಲ್ಲ, ಸ್ಪ್ರೇ ಯಾವ ಯಾವ ಸಂದರ್ಭದಾಗ ಮಾಡ್ಬೇಕು?
ಈ ಹೂ ಬಂದಿರುತ್ತಲ್ಲ, ಹೂ ಬಂದ ಮೇಲೆ ಒಂದು ಸ್ಪ್ರೇ ಮಾಡ್ಸ್ಕೊಂತೀವಿ. ಬರೀ ಒಂದು 10% ಹೂ ಚಾಲು ಆದಾಗಲೇ ಒಂದು ಸ್ಪ್ರೇ ಮಾಡ್ಬೇಕು.
ಹ್ಞೂ ಹ್ಞೂ. ಯಾಕ್ರಿ ಆ ಟೈಮಾಗ ಯಾಕೆ ಮಾಡ್ಬೇಕು?
ಆ ಟೈಮ್ ಯಾಕೆ ಮಾಡ್ಬೇಕಪ್ಪ ಅಂದ್ರೆ ಅಲ್ಲೇ ಅಷ್ಟೊತ್ತಿಗೆ ಸ್ವಲ್ಪ ಹೂ ಬಂದು ಮಗ್ಗಿ ಬರಾಗ ಆ ಟೈಮ್ ಕೀಟ ಚಾಲು ಆಗುತ್ತೆ.
ಹಾಂ
ಕೀಟ ಕುಂತಪ್ಪ ಅಂದ್ರೆ ಆ ಮಗ್ಗಿ ಏನಂತ ಉದುರಿ ಬರುತ್ತೆ, ಒಳ್ಳೆ ಅದು ವೇಸ್ಟ್.
ಹಾಂ.
ಅದು
ಈ ಫ್ಲವರ್ ಸೆಟ್ಟಿಂಗ್ ಮಾಡಕ್ಕೆ ಅಥವಾ ಏನಾರ ಕೀಡೆ?
ಫ್ಲವರ್ ಸೆಟ್ಟಿಂಗ್ ಬಂತು, ಕಾಯಿ ಇದಕ್ಕೂ ಬಂತು.
ಹ್ಞೂ, ಕಾಯಿ ನಾಳೆ ಕೀಡಿ ಬರಬಾರ್ದು ಕಾಯಾಗ.
ಕೀಡು ಬರಬಾರ್ದು ಕಾಯಾಗ.
ಹಾಂ
ಹೊಳ್ಳಿ ಮತ್ತು ನೆಕ್ಸ್ಟ್ ಒಂದು ಸ್ವಲ್ಪ ಪೂರ್ತಿ ಹೂವು ಆದ್ಮೇಲೆ ಮತ್ತೊಂದು ಸ್ಪ್ರೇ ಬರುತ್ತೆ.
ಹಾಂ
ಮತ್ತು 15 ದಿವ್ಸಕ್ಕೊಂದು ಸ್ಪ್ರೇ ತೊಗೋಬೇಕು.
ಹಾಂ. ನೀವು ಯಾವ ಸ್ಪ್ರೇ ಮಾಡ್ಬೋದಾಗ ನಿಮ್ಮ?
ಸ್ಟಾರ್ಟಿಂಗು ಒಂದನೇದು ಕೊರಜನ್, ಆಮೇಲೆ ಎರಡನೇದು ಇನ್ಸೆಂಟ್ ಮಾಡ್ಬೋದು, ಆಮೇಲೆ ಎಂಟು ಕೊರ ಎಂಪ್ಲಿಗೋ ಮಾಡ್ಬೋದು.
ಹಾಂ ಹಾಂ ಹಾಂ.
ನಮ್ಗೆ ಯಾವ ಇದು ಬರ್ತದೆ ಮಾಡ್ಬೋದು.
ಈಗ ಏನು ಪೋಷಕಾಂಶ ನಿರ್ವಹಣೆ ಏನಾರು ಮತ್ತೆ ಏನಾರ ಟಾನಿಕ್ ಅಂತಾರಲ್ಲ, ಯಾವ್ಯಾವ್ದು ಹಾಕ್ಬೋದು ನೀವು ಹಾಕಿದ್ರೆ ನೀವು?
ಟಾನಿಕ್ ಹಾಕ್ತೀವಿ, ಟಾನಿಕ್ ಪೋಷಕ ಅಂತ ಹಾಕ್ತೀವಿ.
ಹಾಂ
ಇಲ್ಲತ್ತಪ್ಪ ಅಂದ್ರೆ ಇನ್ನೊಂದು ಪಾಯ್ಸಮ್ ಅಂತ ಬರುತ್ತೆ, ಅದನ್ನು ಹಾಕ್ತೀವಿ.
ಹಾಂ ಹಾಂ.
ಕೋಸಿಕ ಹೊಡೆದ್ರೆ ನಾವು ಕೋಸಿಕ ಟಾನಿಕ್ ಬರುತ್ತಲ್ಲ, ಅದನ್ನು ಕಡ್ಲಿಗೆ ಅದನ್ನ ಯೂಸ್ ಮಾಡಿದ್ವಿ, ಇದಕ್ಕೆ ನಾವು ಅದನ್ನ ಯೂಸ್ ಮಾಡಿದ್ವಿ.
ಈಗ ಮಳೆ ಇಲ್ಲ, ಸುಮಾರು ಒಂದು 6 ಅಡಿ ಬಂದೈತ್ರಿ ಈಗ ಅದ.
ಹಾಂ,
ತೊಗರಿ. ಈಗ ಮಳೆ ಆಗಿದ್ರೆ ಎಷ್ಟು ಬರ್ಬೋದ್ರಿ?
ಏನಪ್ಪ ಒಂದು 6 7 ಅಡಿ 8 ಅಡಿ ಬರುತ್ತೆ.
7 ಅಡಿ.
ಈ ಹೈಟ್ ಏನು ಬೆಳೆದಕ್ಕಿಂತ ಒಂದು ಸಣ್ಣ ಬೆಳೆ ಇರೋದು ಚಲೋ.
ಇವು ಬಿತ್ತನೆ ಮಾಡಿದ್ರೆ 4 ಕೆಜಿ ಐತಲ್ಲ, ಇನ್ನು ಕಡಿಮೆ ಇದ್ರೆ ಏನಾದ್ರು ಕಡಿಮೆ?
ಒಂದ್ ಸ್ವಲ್ಪ ಯೂನಿಟ್ ಸ್ವಲ್ಪ ಗಿಡ ಸ್ವಲ್ಪ ಜಲ್ದಿ ಬರುತ್ತೆ.
ಜಲ್ದಿ.
ಜಲ್ದಿ ಬರುತ್ತೆ.
ಈಗ ಈ ತರನ
ಜಲ್ದಿ ಬಂದಪ್ಪ ಅಂದ್ರೆ ಮಿಷನ್ ಕಟಾವಿಗೆ ಒಂದು ಸ್ವಲ್ಪ ತೊಂದರೆ ಆಗುತ್ತೆ. ವಾಲಿ ನೆಲಕ್ಕೆ ಮಕ್ಕಂತೈತಿ. ಕಟಾವು ಮಾಡ್ಬೇಕಾದ್ರೆ ಇದಾಗುತ್ತೆ. ಸ್ವಲ್ಪ ಒಂದು ಕಾಳು ಅಡಗುತ್ತಂದ್ರೆ ಸೀದಾ ಕಟಾವಿಗೆ ಚಲೋ ಆಗುತ್ತೆ.
ಈ ತರ ಅದು ಅದಕ್ಕೆಲ್ಲ ರೆಕಮೆಂಡೇಶನ್ ಅಂದ್ರೆ 4 ಎಕರೆ 4 ಕೆಜಿ ಒಂದು ಎಕರೆಗೆ.
ಅದು ನಾವು ನಮ್ಮ
ನಿಮ್ಮ ಪ್ಲಾನ್ ಪ್ರಕಾರ. ಇದು ಏನಾದ್ರು ಇಲಾಖೆ ಪ್ರಕಾರ
ಇಲಾಖೆ ಪ್ರಕಾರ ಅವರು ಕಮ್ಮಿ ಹೇಳ್ತಾರೆ. ಇಲಾಖೆ ಪ್ರಕಾರ ಏನಪ್ಪ ಅವ್ರು 3 ಕೆಜಿನ ಅವ್ರು.
3 ಕೆಜಿ ಹೇಳ್ತಾರೆ. ಇದು ನೀವು ಮುಂದಿನ ಅನುಕೂಲ ನೋಡ್ಬೇಕಂದ್ರೆ ನೀವು ಈಗ ಇದು ಕಟಾವ್ ಮಾಡಿದ್ರಿ, ಕಟಾವ್ ಮಾಡಿದ ಇದಕ್ಕೆ ಒಟ್ಟು ಬರುತ್ತೆ, ಅದೇನು ಮಾರಾಟ ಆಗುತ್ತಾ ಅಥವಾ ಎಲ್ಲ ಹೊಲ್ದಾಗ?
ನಮ್ಮ 1 ಕೆಜಿ 4 ಕೆಜಿ. ಒಟ್ಟು ಬರಕ್ಕೆ ನಾವೀಗ ಅದು ಸಪ್ರೇಟ್ ಕೋದು ನಾವು ಆಳಚೀಲಕ್ಕೆ ಹಾಕಿ ನಾವು ರಾಶಿ ಮಾಡಿ ಬಡದ ರಾಶಿ ಮಾಡಿದ್ರೆ ಒಟ್ಟು ನಮ್ಗೆ ಅದು ಅನುಕೂಲ ಆಗುತ್ತೆ. ಈಗ ಇದು ಡೈರೆಕ್ಟ್ ಇದು ಇದಕ್ಕೆ ಹೋಗ್ಬಿಡುತ್ತೆ, ಕಟಾವು ಹೋಗ್ಬಿಡುತ್ತೆ. ಹೊಲ್ದಾಗ ನಮ್ಗೆ ಮತ್ತೆ ಹೊಳಿದಾಗ ಗೊಬ್ಬರ ಆಗುತ್ತೆ ನಾವು.
ಇದೇ ಗೊಬ್ಬರ ನೀವೇನ
ಗೊಬ್ಬರ. ಇದನ್ನ ಮಾಡಬೇಕು. ರೂಟ್ರ್ ಹೊಡೆದು ರೂಟ್ರ್ ಹೊಡೆದ್ಬಿಟ್ರೆ ಎಲ್ಲ ಪುಡಿ ಪುಡಿ ಆಗುತ್ತೆ. ಹೊಳ್ಳಿ ನೆಕ್ಸ್ಟ್ ನಮ್ಗೆ ಸಗಣಿ ಗೊಬ್ಬರ ಹಾಕಿದ್ರೆ ಚಲೋ ಆಗುತ್ತೆ. ಮತ್ತು ಪೀಕ್ ಇಳುವರಿ ಮುಂದಿನ ಸಲಕ್ಕೆ ಭಾಳ ಅನುಕೂಲ ಮಾಡುತ್ತೆ.
ಒಟ್ಟು ಈಗ ನಿಮ್ದು ಭಾಳಷ್ಟು 22 ಎಕರೆ ಭೂಮಿ, ಈ ಸಣ್ಣ ಸಣ್ಣ ಭೂಮಿ ಹಾಕೋರಿಗೆ ಹಾಕ್ಬೋದಂತೀರ?
ಹಾಂ, ಹಾಕ್ಬೋದು, ಎಲ್ಲರೂ ಹಾಕ್ಬೋದು.
ಯಾಕಂದ್ರೆ ಸುಮ್ಮನೆ ಎಂತ ಬರಲ್ಲ ಅಂದ್ರೆ ಎಕರೆಗೆ ಈ ಖರ್ಚು ಕಡಿಮೆ ಅನ್ಸುತ್ತೆ.
ಖರ್ಚು ಕಮ್ಮಿ ಅಂದ್ರೆ zero maintenance.
Zero maintenance.
ಎಲ್ಲ ಪೀಕ್ ಕನ್ಫರ್ಮ್ ಮಾಡಿದ್ನಪ್ಪ ಅಂದ್ರೆ ಈ ಪೀಕ್ ಭಾಳ ಜೀರೋ.
ಯಾಕಂದ್ರೆ ನೀವು ಫ್ಲವರ್ ಸ್ಟೇಜ್ ವರೆಗೆ ನೀವೇನೇ ಸ್ಪ್ರೇನೇ ಇಲ್ಲ ಇದು.
ಸ್ಪ್ರೇನೇ ಇಲ್ಲ, ಪೂರ್ತಿ ಹೂ ಬಂದ್ಬಿಟ್ಟು ಸ್ಪ್ರೇ ಇಲ್ಲ. ಅಂದ್ರೆ ಸ್ಪ್ರೇ ಇಲ್ಲ ಅಂದ್ರೆ ಜಾಸ್ತಿ ಖರ್ಚಿಂದಿಲ್ಲ.
ಖರ್ಚಿಲ್ಲ.
ಈಗ ಬಿತ್ತಬೇಕಾದ್ರೆ ಬೀಜ 4 ಕೆಜಿ, ಗೊಬ್ಬರ ಕಮ್ಮಿ ಆದ್ರೆ ನಡೀತದೆ. ಈ ಹೊಳ್ಳಿ ಉಳುಮೆ ಮಾಡಕ್ಕೂ ಕೆಲಸ ಆಗುತ್ತೆ, ಎಣ್ಣೆ ಹೊಡ್ಯಕ್ಕೂ ಆಗುತ್ತೆ, ಎಲ್ಲ ರೀತಿ ಒಳಗೂ ಇನ್ವೆಸ್ಟ್ಮೆಂಟ್ ಕಮ್ಮಿ ಆಗುತ್ತೆ.
ಒಟ್ಟು
ಪ್ರತಿಯೊಂದು ರೂಪಾಯಿ ಕಮ್ಮಿ ಆಗುತ್ತೆ.
ಮತ್ತೆ ಸೇಫ್ಟಿ ಯಾವಾಗಾದ್ರೂ ಬಂದೇ ಬರ್ತದೆ, ಒಂದು ಸೆಟ್ಟಿಂಗ್ ಆತಂದ್ರೆ ಬೆಳೆ ಬಂದೇ
ಬಂದೇ ಬರುತ್ತೆ, ಬೆಳೆ ಬರುತ್ತೆ ಅನ್ನೋದು ಸ್ವಲ್ಪ ಅರಮಳೆಗಾರು ಪೀಕ್ ಸಿಗುತ್ತೆ ಅನ್ನೋದು ಗ್ಯಾರಂಟಿ. ಹಿಂಗಾಗಿ ಮತ್ತೆ ಇದನ್ನಂತ ಹೇಳ್ತಾರೆ, ಆ ಕಡೆ ಹೇಳ್ತಾರಲ್ಲ ಗುಲ್ಬರ್ಗ ಸೈಡೆಲ್ಲ, ಬರಗಾಲದಾಗ ತೊಗರಿ ಬೆಳಿಬೋದು ನಾವು.
ಸ್ನೇಹಿತರೆ, ಬರಗಾಲದಲ್ಲೂ ನಾವು ತೊಗರಿ ಬೆಳಿಬಹುದ? ಹೆಂಗ ಬಾಳೆನ ಹೇಳ್ತಾರ ಸಾಲ ಮಾಡಿ, ಹಂಗ ಇದನ್ನ ತೊಗರಿನ ಬರಗಾಲದಲ್ಲಿ ಬೆಳಿಬಹುದು ಅಂತಂದ ಗುಲ್ಬರ್ಗ
ಆಳವಾಗಿ ಬೋರ್ ಇರ್ತೈತಲ್ಲ.
ಕಡೆ ರೈತರ ಮಾತಂತ ಹೇಳ್ತಾರ. ನಿಮ್ಗೆ ಈ ತೊಗರಿ ಬೆಳೆ ಬೆಳೆದಂತ ರೈತರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.